ಒಳ ಮೀಸಲಾತಿ ಜಾರಿಗೊಳಿಸದ ಸರ್ಕಾರದ ವಿರುದ್ಧ ಮಾದಿಗ ಒಕ್ಕೂಟದಿಂದ ಪ್ರತಿಭಟನೆ. ಬೀದರ್ ನಗರದಲ್ಲಿ ಅರೆಬೆತ್ತಲೆ ಪ್ರತಿಭಟನೆ ನಡೆಸಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಅರೆಬೆತ್ತಲೆಯಲ್ಲಿ ಪ್ರತಿಭಟನೆಯನ್ನ ಕಾರ್ಯಕರ್ತರು ನಡೆಸಿದರು. ಕೇಶ ಮುಂಡರ ಮಾಡಿಕೊಂಡು ವಿಭಿನ್ನ ಹೋರಾಟಕ್ಕೆ ಮುಂದಾದ ಪ್ರತಿಭಟನಾಕಾರರು ಅಂಬೇಡ್ಕರ್ ವೃತ್ತದ ಬಳಿ ಕೇಶಮುಂಡರ ಮಾಡಿಕೊಂಡು ಸರ್ಕಾರದ ನಡೆಗೆ ಆಕ್ರೋಶ ವ್ಯಕ್ತಪಡಿಸಿದರು. ಒಳ ಮೀಸಲಾತಿ ಜಾರಿಯಾಗದಿದ್ದರೆ ಪ್ರಾಣವನ್ನೇ ಕೊಡುತ್ತೀವಿ ಎಂದು ಹೇಳಿದರು. ಕೇಶಮುಂಡರ ಮಾಡಿ ಸಿಎಂಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಸುಪ್ರೀಂ ಕೋರ್ಟ್ ಆದೇಶ ಬಂದು ಒಂದು ವರ್ಷ ಆದರೂ ಕೂಡ ಆಳುವ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ವಿಳಂಬ ನೀತಿ ಅನುಸರಿಸುವುದನ್ನು ಖಂಡಿಸಿ ಇವತ್ತು ಕರ್ನಾಟಕ ರಾಜ್ಯದಂತ ಏಕಕಾಲಕ್ಕೆ ಸಿದ್ದರಾಮಯ್ಯ ಸರ್ಕಾರ ವಿರುದ್ಧ ಅರೆಬೆತ್ತಲೆ ಮೆರವಣಿಗೆ ಹಾಗೂ ಜಿಲ್ಲಾಧಿಕಾರಿ ಕಚೇರಿಗೆ ಪ್ರತಿಭಟನೆ ಹಾಕುವಂಥ ಕಾರ್ಯಕ್ರಮ ಬೀದರ್ ಜಿಲ್ಲೆಯಲ್ಲೂ ಕೂಡ ಎಲ್ಲ ಸಂಘಟನೆಗಳು ಒಳಗೊಂಡು ಮಾದಿಗ ಸಂಘಟನೆಗಳ ಒಕ್ಕೂಟ ವತಿಯಿಂದ ಸುಮಾರು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಮಯ ನಾಲ್ಕಾಗದೆ ಇಲ್ಲಿವರೆಗೆ ಅಂಬೇಡ್ಕರ್ ಸರ್ಕಲ್ ಹತ್ರ ಮಾನವ ಸರಪಳಿ ಮಾಡಿ ಕೇಶವ ಮಂಡನೆ ಮಾಡಿಕೊಂಡು ಅಲ್ಲಿಂದಾಗಿ ಪ್ರತಿಭಟನೆ ಮುಖಾಂತರ ಪಾದಯಾತ್ರೆ ಮುಖಾಂತರ ಸುಮಾರು ಐದು ಕಿಲೋಮೀಟರ್ವರೆಗೆ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ಮಾದಿಗ ಸಮಾಜದವರು ಡಿ ಸಿ ಕಚೇರಿಗೆ ಮುತ್ತಿಗೆ ಹಾಕುವಂಥ ಕೆಲಸ ಇಲ್ಲಿವರೆಗೆ ಪ್ರತಿಭಟನೆ ಆಯಿತು. ಆದ್ದರಿಂದ ಈ ಮಾಧ್ಯಮದ ಮುಖಾಂತರ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಲಜ್ಜೆಗೆಟ್ಟ ಸರ್ಕಾರ, ಮಾನ ಮಾನ ಮರ್ಯಾದೆ ಸರ್ಕಾರ, ಸಿದ್ದರಾಮಯ್ಯ ಅವ್ರ ಸರ್ಕಾರ, ನಾಚಿಕೆ ಮಾನ ಮರ್ಯಾದೆ ಏನಾರ ಇದ್ರೆ ಎಲೆಕ್ಷನ್ಕಿಂತ ಮುಂಚೆ ತನ್ನ ಪ್ರಣಾಳಿಕೆಯಲ್ಲಿ ಮ್ಯಾನಿಫೆಸ್ಟೋದಲ್ಲಿ ಹಾಕೊಂಡಿದ್ರು, ನಮ್ಮ ಸರ್ಕಾರ ಬಂದ ಮೊದಲನೇ ಸಂಪುಟದಲ್ಲಿ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತೇಳಿ. ಆದರೆ ಸುಪ್ರೀಂ ಕೋರ್ಟ್ನ ತೀರ್ಪು ಬಂದು ಒಂದು ವರ್ಷ ಆದರೂ ಕೂಡ ಈ ಸರ್ಕಾರ ಕುಂಟು ನೆಪ ಹೇಳ್ಕೊಂಡು ಮೀನಾಮೇಷ ಮಾಡಿಕೊಂಡು ಯಾವುದೋ ಒಂದು ಕಾರಣ ಹೇಳಿ ನೆಪ ಹುಡ್ಕೊಂಡು ಮುಂದೆ ಹಾಕ್ತದೆ. ಆದ್ದರಿಂದ ಬೇಸತ್ತು ಇವತ್ತು ರಾಜ್ಯದಂತ ಎಲ್ಲ ಮಾದಿಗರು ಏಕಕಾಲಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಹದಿನೈದನೇ ಆಗಸ್ಟ್ ಸ್ವತಂತ್ರ ಸಿಕ್ಕಂತ ದಿವಸ ಇದೆ. ನಮ್ಮ ಮಾದಿಗರಿಗೆ ಸ್ವತಂತ್ರ ಸಿಕ್ಕಿಲ್ಲ. ಅದ್ರ ಒಳಗಾಗಿ ಒಂದು ದಿವಸ ಈ ಸರ್ಕಾರ, ಈ ಸಿದ್ದರಾಮಯ್ಯ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಿದ್ರೆ ಮಾತ್ರ ನಾವೆಲ್ಲ ಇಡೀ ದೇಶ, ಇಡೀ ರಾಜ್ಯದಂತ ಒಂದು ಸಿಹಿ ಹಂಚಂತ ಕೆಲಸ ಮಾಡ್ತೀವಿ. ಇಲ್ಲ ಅಂದ್ರೆ ಇಡೀ ರಾಜ್ಯ ತುಂಬ ನಾವಂದ್ರ ಹಾಲು ಸಿಗ್ಬಿಡಲ್ಲ, ನೀರು ಸಿಗ್ಬಿಡಲ್ಲ, ಕರ್ನಾಟಕ ಬಂದ್ ಮಾಡ್ತೀವಿ. ಮತ್ತೆ ಹದಿನೈದನೇ ಆಗಸ್ಟ್ಗೆ ನಾವು ಕರಾಳ ದಿನಾಚರಣೆ ಮಾಡ್ತೀವಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ಹೇಳ್ತೀವಿ. ನನ್ನ ಹೆಸರು ಫರ್ನಾಂಡಿಸ್ ಹಿಪ್ಪಳಗಾಂವ್.
ಸರ್, ಏನ್ ರೀಸನ್ ಇರ್ಬೋದು ಅವರು ಸ್ಟಾರ್ಟ್?
ಡೊಳ್ಳು ಹಲಗೆ ಬಾರಿಸಿ ಸಿಎಂ ಹಾಗೂ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ. ಅಂಬೇಡ್ಕರ್ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ರೋಹನ್ ಮನೋಹರ್, C nine Kannada, Bidar. ನಗರವಾಸಿಗರ ಬೇಡಿಕೆ ಮೇರೆಗೆ ಬೀದರ್ನಲ್ಲಿ ಒಂದೇ ವರ್ಷದಲ್ಲಿ ಎರಡನೇ ಬಾರಿ ಫರ್ನಿಚರ್ ಹಾಗೂ ಎಲೆಕ್ಟ್ರಾನಿಕ್ಸ್ ಉತ್ಸವ ಆಯೋಜನೆ ಮಾಡಲಾಗಿದೆ. ಬೀದರ್ನ ಬಹುದೊಡ್ಡ ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ ಉತ್ಸವ ಇದಾಗಿದ್ದು, ಜುಲೈ ಇಪ್ಪತ್ತಾರರಿಂದ ಆಗಸ್ಟ್ ಇಪ್ಪತ್ತೆರಡರವರೆಗೆ ಬೀದರ್ನ ಜೀರಾ ಫಂಕ್ಷನ್ ಹಾಲ್ನಲ್ಲಿ ನಡೀತಾ ಇದೆ. Up to.